ಹಿಂದೇನು bengaluru ಮತ್ತೆ ಗುಜರಾತ್ ಟೈಟನ್ಸ್ ನಡುವೆ ಪಂದ್ಯ ನಡೀತಾ ಇರುವಂಥದ್ದು. ಈ ಒಂದು ಪಂದ್ಯ ಅದು RCBಯ ತವರೂರು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB ಮತ್ತೆ ಗುಜರಾತ್ ಟೈಟನ್ ನಡುವೆ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯ ಹೈ ವೋಲ್ಟೇಜ್ ಪಂದ್ಯ ಆಗಿರುವಂಥದ್ದು. RCB ತವರಿನಲ್ಲಿ ಮೊದಲನೇ ಮ್ಯಾಚ್ ಆಡ್ತಾ ಇರುವಂಥದ್ದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ I P L ಏನಿದೆ ಹದಿನೆಂಟನೇ ಆವೃತ್ತಿಯ ಮೊದಲನೇ ಪಂದ್ಯವನ್ನ ಇವತ್ತು ತವರಿನಲ್ಲಿ RCB ಆಡ್ತಾ ಇದೆ. ಸಾಕಷ್ಟು ಕುತೂಹಲನೂ ಕೂಡ ಈ ಒಂದು ಪಂದ್ಯ ಹೊಂದಿರುವಂಥದ್ದು. ಯಾಕಂದ್ರೆ ಒಂದ್ ಕಡೆ ಬೌಲಿಂಗ್ ವಿಭಾಗದಲ್ಲಿ ಜಿ ಟಿ ವಿಭಾಗ ಜಿ ಟಿ ನೋಡೋದಾದ್ರೆ ಬೌಲಿಂಗ್ ವಿಭಾಗದಲ್ಲಿ ಸಿರಾಜ್ ಇರುವಂಥದ್ದು. ಸಿರಾಜ್ಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವ ರೀತಿಯಾದಂತಹ ಬೌಲಿಂಗ್ ಮಾಡಬೇಕು, ಯಾವ ರೀತಿ ಲೈನ್ ಅಂಡ್ ಲೆಂತ್ ಕಾಪಾಡ್ಕೋಬೇಕು ಅನ್ನೋದು ಸಿರಾಜ್ಗೆ ಗೊತ್ತಿರುವಂಥದ್ದು. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ಅವ್ರು RCBಲಿ ಆಡ್ಕೊಂಡು ಬರ್ತಿದ್ರು, ಈಗ ಗುಜರಾತ್ ಟೈಟನ್ಸ್ ಪರವಾಗಿ ಆಡ್ತಾ ಇರುವಂಥದ್ದು. ಸೊ ಇದೀಗ ಸಾಕಷ್ಟು ಕುತೂಹಲ ಇದೆ ಇಂದಿನ ಪಂದ್ಯ. ಅಂದ್ರೆ ಬೆಂಗಳೂರಿನಲ್ಲಿರುವಂತಹ ಏನು RCB ಅಭಿಮಾನಿಗಳಿಗೆ ಒಂದ್ ಕಡೆ ಮನೋರಂಜನೆಯನ್ನ ನೀಡುತ್ತೆ, ಜೊತೆಗೆ ಎರಡು ಟೀಮ್ಗಳು ಸಹ ಬಲಿಷ್ಠವಾಗಿದ್ದು ಇವತ್ತಿನ ಒಂದು ಕದನ ಏನಿದೆ, ಕದನ ಸಾಕಷ್ಟು ನಿರೀಕ್ಷೆ ಹೊಂದಿದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ನನ್ನ ಜೊತೆ ಹನುಮಂತ್ ಇದ್ದಾರೆ. ಹನುಮಂತ, ಹಿಂದೇನು bengaluru ಮತ್ತೆ ಗುಜರಾತ್ ಟೈಟನ್ಸ್ ನಡುವೆ ಪಂದ್ಯ ನಡೀತಾ ಇರುವಂಥದ್ದು. ಈ ಒಂದು ಪಂದ್ಯ ಅದು RCBಯ ತವರೂರು ಬೆಂಗಳೂರಿನಲ್ಲಿ ನಡೀತಾ ಇರುವಂಥದ್ದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಇನ್ನೊಂದು ಕಡೆ ಬೌಲಿಂಗ್ ವಿಭಾಗದಲ್ಲಿ ಜಿ ಟಿಲಿ ನೋಡೋದಾದ್ರೆ ನಮ್ಮಲ್ಲಿ RCBಲಿ ಇದ್ದಂತಹ ಮೊಹಮ್ಮದ್ ಸಿರಾಜ್ ಅವರು ಗುಜರಾತಲ್ಲಿ ಕಾಣಿಸ್ಕೊಂಡಿರೋದು. ಸೊ ಗುಜರಾತ್ ಇದು ಎಲ್ಲ ಒಂದ್ ಕಡೆ ಗುಜರಾತಿಗೆ ಪ್ಲಸ್ ಆಗ್ತಾ.
ಬ RCB ಬಲಿಷ್ಠವಾಗಿದೆ ಅನ್ನೋದಕ್ಕಿಂತ ಒಂದು ಮನೆ ಮಗನ ಬಿಟ್ಕೊಟ್ಟಿದೆ. ಬಟ್ ಅವರು ಇವತ್ತು ಯಾವ ಥರ ಇಂಪ್ಯಾಕ್ಟ್ ಮಾಡ್ತಾರೆ, ಬಟ್ ಡೇಂಜರಸ್ ಕಾಣ್ಬೋದು ಇವತ್ತು ನಮಗೆ ಸಿರಾಜ್. ಅದಾಗಿ ನೋಡೋದಾದರೆ ಕಲಿಸಿದ ಗುರು ಅಂತ ವಿರಾಟ್ ಕೊಹ್ಲಿನ ಅಂತ ಕಲಿಸಿದ ಗುರು ಅವರು. ಅವ್ರು ಯಾವ ಥರ ಆಡಿಸ್ತಾರೆ, ಯಾವ ಥರ ಆಡ್ತಾರೆ, ಬಟ್ ಬಹುತೇಕ ಮೂಮೆಂಟ್ಗಳು ಗೊತ್ತಿರುತ್ತೆ. ಬಟ್ ಆಡ್ಬೋದು, ಅವರಿಗೆ ಪ್ರತ್ಯುತ್ತರ ಕೊಡ್ಬೋದು. ತದನಂತರ ಪ್ಲೇಯಿಂಗ್ ಲೆವೆನ್ ನೋಡೋದಾದರೆ ಓಪ್ನಿಂಗ್ ಅಂದ್ರೆ ಕ ಕಾಮನ್ನಾಗಿ ಫಿಲ್ ಸಾಲ್ಟ್, ತದನಂತರ ವಿರಾಟ್ ಕೊಹ್ಲಿ ಓಪ್ನಿಂಗ್ ಅವರೇ ಓಪ್ನಿಂಗ್ ಮಾಡ್ತಾರೆ. ಅದಾದಮೇಲೆ ದೇವದತ್ ಪಡಿಕಲ್ ಬರ್ತಾರೆ. ಪಡಿಕಲ್ ಕಳೆದ ಮೊನ್ನೆ ನಡೆದ ಮ್ಯಾಚಲ್ಲಿ ಭಾಳ ಅಗ್ರೆಸಿವ್ ಬ್ಯಾಟಿಂಗ್ ತೋರ್ಸೋಕೆ ಹೋದರು. ಈ ಬಾರಿ ಇವತ್ತು ಕೂಡ ಆರ್ ಸಿ ಆದರೂ bengaluru ಗ್ರೌಂಡು ಚಿಕ್ಕ ಗ್ರೌಂಡು, ಸಾಕಷ್ಟು ಅಭಿಮಾನಿಗಳನ್ನು ಇವತ್ತು ಫುಲ್ಲು ಮನರಂಜನಾತ್ಮಕವಾಗಿ ಕ್ರಿಕೆಟ್ ನಡೆಯುತ್ತೆ ಇವತ್ತು. ಯಾಕಂದರೆ ಆ ಹೋಮ್ ಗ್ರೌಂಡ್ ಇರೋದ್ರಿಂದ ಭಾಳ ಕುತೂಹಲಕಾರಿ ಮ್ಯಾಚ್. ಅದಾಗಿ ಪಡಿಕಲ್ ಕನ್ನಡದ ಹುಡುಗ, ಕರ್ನಾಟಕ ಫುಲ್ ಸಪೋರ್ಟ್ ಅವ್ರಿಗಿರುತ್ತೆ. ಇವತ್ತು ಬಹುತೇಕ ಅವರಿಂದ ಒಂದು ಹಾಫ್ ಸೆಂಚುರಿಯನ್ನು ನಿರೀಕ್ಷೆ ಮಾಡ್ಬೋದು. ಅದಾದಮೇಲೆ ರಜತ್ ಪಾಟಿದಾರ್ ಹೋಮ್ ಕಂಡೀಷನ್ನಾಗೆ ಮೊದಲ ಬಾರಿಗೆ ಕ್ಯಾಪ್ಟನ್ಸಿಯನ್ನು ವಹಿಸ್ಕೊಂಡು ಕರ್ನಾಟಕದಲ್ಲಿ ಆಡ್ತಾ ಇದ್ದಾರೆ. ಅವರು ಕೂಡ ಉತ್ತಮವಾದ ಉತ್ತಮವಾದ ಬ್ಯಾಟಿಂಗ್ ಕೂಡ ಆಡುವ ನಿರೀಕ್ಷೆ ಇದೆ. ಅದಾದಮೇಲೆ ಲಿವಿಂಗ್ಸ್ಟನ್ ಬರ್ತಾರೆ. ಲಿವಿಂಗ್ಸ್ಟನ್ ಆದಮೇಲೆ ಕೃಣಾಲ್ ಪಾಂಡೆ ಇದ್ದಾರೆ. ಕೃಣಾಲ್ ಪಾಂಡೆ ಆದಮೇಲೆ ಜಿತೇಶ್ ಶರ್ಮಾ ಇದ್ದಾರೆ. ಈಗ ನೋಡೋದಾದ್ರೆ ಸಾಲು ಸಾಲು ಘಟಾನುಘಟಿ ಬ್ಯಾಟ್ಸ್ಮನ್ಗಳು ಇದ್ದಾರೆ. ಆದರೆ ಬೌಲಿಂಗ್ನಲ್ಲಿ ಯಾರನ್ನ ಆಡಿಸ್ತಾರೆ? ಯಾಕಂದರೆ ಸುಯಶ್ ಶರ್ಮಾ ಉತ್ತಮ ಲಯದಲ್ಲಿದ್ದಾರೆ ಈಗ ಅವರು. ಸುಯಶ್ ಶರ್ಮಾ ಸುಯಶ್ ಶರ್ಮಾ ಸ್ಪಿನ್ ಡಿಪಾರ್ಟ್ಮೆಂಟ್ ನೋಡೋದಾದ್ರೆ ಸುಯಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡೆ, ಲಿವಿಂಗ್ಸ್ಟನ್ ಈ ಮೂರು ಬೌಲಿಂಗ್ ಲೈನಪ್ ನೋಡೋದಾದ್ರೆ ಭುವನೇಶ್ವರ್ ಕುಮಾರ್, ಹೇಜಲ್ವುಡ್, ಯಶ್ ದಯಾಳ್ ಒಳ್ಳೆ ಪೇಸ್ ಅಟ್ಯಾಕ್ ಇಟ್ಕೊಂಡಿರ್ತಕ್ಕಂಥ ಮೂವರು ಬೌಲರ್ ಇದ್ದಾರೆ.
ಹೇಜಲ್ವುಡ್.
ಆಪೋಸಿಟ್ ನೋಡೋದಾದರೆ ಗಿಲ್ಗೆ ಒಂದು ಎಲ್ಲೋ ಈ ಬೌಲಿಂಗ್ ಸ್ವಲ್ಪ ಟಫ್ ಆಗ್ಬೋದು ಅನಿಸುತ್ತೆ.
ಈಗ ಪ್ರಮುಖವಾಗಿ ಜಿ ಟಿಲಿ ನೋಡೋದಾದ್ರೆ ಜಿ ಟಿಲೂ ಸಹ ಬೌಲಿಂಗ್ ಬೌಲಿಂಗ್ ವಿಭಾಗದಲ್ಲಿ ಸಾಕಷ್ಟು ಒಳ್ಳೆ ಬೌಲರ್ಸ್ ಇರುವಂಥದ್ದು. ರಶೀದ್ ಖಾನ್ ಇದ್ದಾರೆ, ರಬಾಡ ಇದ್ದಾರೆ, ಪ್ರಸಿದ್ಧ ಕೃಷ್ಣ ಇದ್ದಾರೆ, ಕನ್ನಡಿಗ bengaluru, ಅವರಿಗೂ ಓನ್ ಪಿಚ್ bengaluru.
ಹೌದು, ಪ್ರಸಿದ್ಧ ಕೃಷ್ಣ ಇದ್ದಾರೆ, ಕನ್ನಡಿಗ. ಹೌದು,
ಸೊ ಅವ್ರಿಗೆ ಸಾಕಷ್ಟು ಗೊತ್ತಿರುವಂಥದ್ದೇ ಯಾವ ಟ ಯಾವ ಅಟ್ಯಾಕ್ ಮಾಡಬೇಕು ಏನು ಪ್ರತಿಯೊಂದು ಒಂದು ಐಡಿಯಾ ಇರುತ್ತೆ ಅವ್ರಿಗೆ. ಸೊ ಹಂಗಾಗಿ ಇವತ್ತಿನ ಒಂದು ಬೌಲಿಂಗ್ ವಿಭಾಗ ಏನು ಜಿ ಟಿಯಲ್ಲಿರುವಂತಹ ಬೌಲಿಂಗ್ ವಿಭಾಗ RCBನ ಕಟ್ ಹಾಕ್ಬೋದಾ?
ರಬಡ ಅಂತ ಘಟಾನುಘಟಿ ಬೌಲರ್ ಇರೋದ್ರಿಂದ ಸಾಕಷ್ಟು ಇಂಟರ್ನ್ಯಾಷನಲ್ ಮ್ಯಾಚ್ ಆಡಿದ್ದಾರೆ. I P L ಕೂಡ ತುಂಬ ವರ್ಷಗಳಿಂದ I P L ಮಾಡೋಕ್ಕೆ ಆಡ್ಕೊಂತ ಬರ್ತಾ ಇದ್ದಾರೆ. ಸ್ವಲ್ಪ ಅವರು ಎಲ್ಲೋ ಘಟಾನುಘಟಿ ಬ್ಯಾಟ್ಸ್ಮನ್ಗಳಿಗೆ ಅವ್ರೊಂದು ಸ್ವಲ್ಪ ಮೈನಸ್ ಆಗ್ಬೋದು, ಅವರು ಟಫ್ ಆಗಿ ವಿಕೆಟ್ ತೆಗೆ ಟೇಕರ್ ಆಗಿ ಕಾಣ್ಬೋದು. ಅದಾಗಿ ಇನ್ನೊಂದು ಸಪೋರ್ಟೆಡ್ ಬೌಲರ್ ಆಗಿ ನೋಡೋದಾದರೆ ಪ್ರಸಿದ್ಧ ಕೃಷ್ಣ ನಮ್ಮ ಕರ್ನಾಟಕದ ಹುಡುಗ, ಕನ್ನಡಿಗ, ಕನ್ನಡಿಗರಿಂದ ಕನ್ನಡಿಗರಿಗೆ ಸವಾಲನ್ನೋ ಹಾಗೆ ಇವತ್ತು ಅವರೊಂದು ಸ್ವಲ್ಪ ಅಗ್ರೆಸಿವ್ ಕಾಣ್ಬೋದು. ಅದಾದಮೇಲೆ ಇನ್ನು ನೋಡೋದಾದರೆ ಸಿರಾಜ್ ಸಿರಾಜ್ ಹೋಮ್ ಕಂಡೀಷನ್ ಹೆಂಗೆ ಅಂತ ಗೊತ್ತಿರುತ್ತೆ ಅವ್ರಿಗೆ. ಯಾಕಂದರೆ ಪ್ರತಿ ಬಾರಿ ಕೂಡ RCBಯಲ್ಲೇ ಆಡಿ RCBಯಲ್ಲೇ ಹುಟ್ಟಿ RCBಯಲ್ಲೇ ಬೆಳೆದಂಥ ಮನೆ ಮಗ ಅಂತಲೇ ಹೇಳ್ಬೋದು ಅವರಿಗೆ. ಯಾಕೆ ಅವ್ರಿಗೆ ಎಲ್ಲ ಕಂಡೀಷನ್ನು ಕೂಡ ಗೊತ್ತಿರುತ್ತೆ. ಸ್ಟಾರ್ಟಿಂಗ್ ಬೌಲಿಂಗ್ ಆದರೆ ಯಾವ ಥರ ಸ್ವಿಂಗ್ ಆಗುತ್ತೆ ಬಾಲು RCB ಪಿಚ್ಚಲ್ಲಿ, ಇಲ್ಲ ಚೇಸಿಂಗ್ ಮಾಡ್ಬೇಕಾದ್ರೆ ಯಾವ ಥರ ಸ್ವಿಂಗ್ ಆಗುತ್ತೆ ಬಾಲು ಅವ್ರಿಗೆ ಬಹುತೇಕ ಗೊತ್ತಿರುತ್ತೆ. ಅದಾಗಿ ಚೇಸಿಂಗ್ ಮಾಡುವ ಲಕ್ಷಣಗಳು ಅವ್ರು ಜಾಸ್ತಿ ಕಾಣುತ್ತೆ. ಯಾಕಂದರೆ RCB ground ಹೆಂಗಿದೆ ಅಂದರೆ ಬಹುತೇಕ ಸ್ಕೋರು ಹೊಡೆದ್ರೆ ಹೈಯೆಸ್ಟ್ ಸ್ಕೋರ್ ಆಗುವ ಸಾಧ್ಯತೆ ಇದೆ, ಇಲ್ಲ ಅಂದರೆ ಲೋಯೆಸ್ಟ್ ಸ್ಕೋರ್ ಆಗೋಕ್ಕೆ ಕೂಡ. ಯಾಕಂದರೆ ಯಾವ ಟೈಮ್ನಲ್ಲಿ ಹೆಂಗೆ ತಿರುಗುತ್ತೆ ಪಿಚ್ ಅನ್ನೋದು ಇನ್ನೂ ಕೂಡ bengaluru ಗ್ರೌಂಡ್ನ ಇನ್ನೂ ಸರಿಯಾಗಿ ರೀಡ್ ಮಾಡಿಲ್ಲ, ಆ ಮಟ್ಟಕ್ಕಿದೆ ಅದು. ಹೊಡೆದ್ರೆ ಹೈಯೆಸ್ಟ್ ಸ್ಕೋರ್ ಆಗುತ್ತೆ, ಚಿಕ್ಕ ಗ್ರೌಂಡ್ ಆದ್ರೂ ಕೂಡ ಒಂದು ಫೋರ್ ಹೊಡೆಯೋದು ಕೂಡ ಕಷ್ಟ ಆಗುತ್ತೆ ಕೆಲವೊಂದು ಟೈಮಲ್ಲಿ. ಡ್ಯೂ ಜಾಸ್ತಿ ಬಿದ್ದು ಅಷ್ಟೇ ಬ್ಯಾಟ್ಸ್ಮನಿಗೆ ಸ್ವಲ್ಪ ತೊಂದರೆ ಜಾಸ್ತಿ ಕಾಣುತ್ತೆ, ಬೌಲರಿಗೆ ಸ್ವಲ್ಪ ಜಾಸ್ತಿ ಅನುಕೂಲ ಆಗುವ ಸಾಧ್ಯತೆ ಇದೆ. ಹಾಗಾಗಿ ರಬಡ, ಪ್ರಸಿದ್ಧ ಕೃಷ್ಣ ಮತ್ತು ಅದಾದ ಸಿರಾಜ್ ಈ ಮೂವರು ಕೂಡ ಸ್ವಲ್ಪ ಎಲ್ಲೋ RCBಗೆ ಸ್ವಲ್ಪ ಟಫ್ ಆಗ್ಬೋದು. ಅದಾದಮೇಲೆ ಸ್ಪಿನ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಸಾಯಿ ಕಿಶೋರ್ ಮೊನ್ನೆ ಮುಂಬೈ ಮೇಲೆ ಬಹುತೇಕ ಒಳ್ಳೆ ಚೆನ್ನಾಗಿದೆ ಬೌಲಿಂಗ್ ಅವ್ರದ್ದು. ಅದ ಸಾಯಿ ಕಿಶೋರ್ ಆಗಿರ್ಬೋದು, ರಶೀದ್ ಖಾನ್ ಇರ್ಬೋದು, ತೆವಾಟಿಯಾ ಇದ್ದಾರೆ ಆಲ್ರೌಂಡರ್ ಆಲ್ರೌಂಡರ್ ಆಟಕ್ಕೆ. ಇವರು ಎಲ್ಲೋ ಒಂದು ಕಡೆ ಸ್ವಲ್ಪ ನಮ್ಗೆ RCBಗೆ ಸ್ವಲ್ಪ ಟಫ್ ಆಗ್ಬೋದು. ಆದರೆ home ground home ground home condition ಯಾವುದೇ ಕಾರಣಕ್ಕೂ ಈ ಮ್ಯಾಚ್ ನಮ್ಮದೇ ಅನ್ನೋದು, ಕಪ್ ನಮ್ಮದೇ ಅನ್ನೋದು ಈ ದೇಹ ಹಾಕಿದ್ದ ಜಿ ಟಿ ಎಲ್ಲೋ ನಮ್ಗೆ ಸ್ವಲ್ಪ ತೊಂದರೆ ಆಗಲ್ಲ ಅನಿಸುತ್ತೆ.
ಅಂದರೆ ಜಿ ಟಿಯ ಬ್ಯಾಟಿಂಗ್ ವಿಭಾಗ ನೋಡ್ಕೊತ ಹೋದರೆ ಒಂದು ಕಡೆ ಶುಭ್ಮನ್ ಗಿಲ್ ಫಾರ್ಮಲ್ಲಿದ್ದಾರೆ, ಜಾಸ್ ಬಟ್ಲರ್ ಫಾರ್ಮಲ್ಲಿದ್ದಾರೆ, ಜೊತೆಗೆ ಸಾಯಿ ಸುದರ್ಶನ್ ಸಾಯಿ ಸುದರ್ಶನ್ ಎರಡು ಮ್ಯಾಚುಗಳು ಸಹ ಹಾಫ್ ಸೆಂಚುರಿ ಹೊಡೆದಿರುವಂಥದ್ದು.
ಹೌದು ಹೌದು, ಸಾಯಿ ಸುದರ್ಶನ್,
ಈಗ ಮೂರು ಜನನೂ ಸಹ ಒಳ್ಳೆ ಫಾರ್ಮಲ್ಲಿರುವಂಥದ್ದು.
ಶಾರುಖ್ ಖಾನ್ ಇದ್ದಾರೆ, ತೆವಾಟಿಯಾ.
ಶಾರುಖ್ ಖಾನ್ ಬರ್ತಾರೆ, ಉತ್ತಮ ಅಂತ ಬ್ಯಾಟಿಂಗ್ ಲಯನು ಕೂಡ ಜಿ ಟಿಲಿ ಚೆನ್ನಾಗಿರುತ್ತೆ. ಸೊ ಒಂದು ಕಡೆ RCBಲಿ ನೋಡಿದ್ರೆ RCBಲೂ ಸಹ ಉತ್ತಮವಾದಂತಹ ಬ್ಯಾ ಬ್ಯಾಟಿಂಗ್ ಲೈನಪ್ ಇದೆ, ಜೊತೆಗೆ ಆಲ್ರೌಂಡರ್ ಇದ್ದಾರೆ, ಉತ್ತಮವಾದಂತಹ ಬೌಲಿಂಗ್ ಕೂಡ ಹೇಜಲ್ವುಡ್ ಇರ್ಬೋದು, ಹೇಜಲ್ವುಡ್ಡು ಉತ್ತಮವಾದಂತಹ ಲಯದಲ್ಲಿದ್ದಾರೆ. ಯಾಕಂದರೆ ಕಳೆದ ಮ್ಯಾಚ್ ನೋಡಿದ್ವಿ, ಒಂದೇ ಓವರಲ್ಲಿ ಎರಡು ವಿಕೆಟ್ ತೆಗೆದುಕೊಂಡು. ಸೊ ಅದೆಲ್ಲ ನೋಡಿದರೆ RCBಗೆ ಇವತ್ತಿನ ಹೋಮ್ ಪಿಚ್ ಲಾಭ ಆಗ್ಬೋದಾ?
ಲಾಭ ಅನ್ನೋದಕ್ಕಿಂತ ಗುಜರಾತ್ ಅನ್ನೋ ಒಂದು ಹೆಸರಿಗೆ ಮುಂಚೆ ಗುಜರಾತ್ ಲಯನ್ಸ್ ಇತ್ತು, ಈಗ ಈ ಗುಜರಾತ್ ಟೈಟಾನ್ಸ್ ಇದೆ. ಗುಜರಾತ್ ಲಯನ್ಸಲ್ಲಿ ಸುರಕು ಸುರೇಶ್ ರೈನಾ ಅವರು ಟೀಮ್ ಲೀಡ್ ಮಾಡಿದ್ರು ಅವರು. ವಿರಾಟ್ ಕೊಹ್ಲಿ ಗುಜರಾತ್ ಅನ್ನೋದು ಯಾವ ಮಟ್ಟಕ್ಕಿದೆ ಅಂದರೆ ಅವ್ರ ಮೇಲೆ ಖಂಡಿತ ಆಡೇ ಆಡ್ತಾರೆ ಅವರು. ಅವ್ರ ಮೇಲೆ ಸೆಂಚುರಿ ಕೂಡ ಇದೆ, ಅವ್ರ ಮೇಲೆ ಖಂಡಿತ ಅವ್ರ ಮೇಲೆ ವಿರಾಟ್ ಕೊಹ್ಲಿ ಒಂದು ಅಸ್ತ್ರವಾಗಿ ಬ ನಿಲ್ಬೋದು. ಯಾಕಂದ್ರೆ ಪ್ರತಿ ಸಲನೂ ಕೂಡ ವಿರಾಟ್ ಕೊಹ್ಲಿ ಆಡಿದ್ದಾರೆ. ಕಳೆದ ಬಾರಿ ನೋಡೋದಾದ್ರೆ will Jacks ಕೇವಲ ಒಂದು ಕಡಿಮೆ ಬಾಲಲ್ಲಿ ನೂ ಹಂಡ್ರೆಡ್ ಹೊಡೆದ್ರು. ರಶೀದ್ ಖಾನ್ ಒಬ್ಬ ಇಂಟರ್ನ್ಯಾಷನಲ್ ಬೌಲರ್, ಆಲ್ರೌಂಡರ್, ಅಂಥ ಬೌಲರ್ನೇ ರಶೀದ್ ಖಾನ್ ಅನ್ನೋ ಭಯನೇ ಇಲ್ದಂಗೆ ಹೊಡೆದ್ಬಿಟ್ರು. ಒಂದೇ ಓವರ್ನಲ್ಲಿ ಮೂರು ಸಿಕ್ಸ್, ಎರಡು ಫೋರು ಈ ಮಟ್ಟ ಕೂಡ ಅವತ್ತು ಸೆಂಚುರಿ ಕೂಡ ಬಾರಿಸಿದ್ರು. ಒಂದು ಕಡೆ ಆ ಥರ ನೋಡೋದಾದರೆ ಆ ಸೇಡನ್ನು ತೀರ್ಸ್ಕೋಬೋದಾ ಜಿ ಟಿ ಸೇಡ್ ತೀರಿಸ್ಬೋದಾ? ಆದರೆ ಹೋಮ್ ಗ್ರೌಂಡ್ ನಮಗೆ RCB ಲಾಭ ಆಗುತ್ತೆ. RCB ಲಾಭ ಇರೋದ್ರಿಂದ ಈ ಬಾರಿ RCB ಗೆಲ್ಲುತ್ತೆ. ಚೇಸ್ ಆದ್ರೂ ಮಾಡ್ತಾರೆ, ಬ ಬ್ಯಾಟಿಂಗ್ ಕೊಟ್ಟರು ಮಾಡ್ತಾರೆ. ಯಾಕಂದರೆ ಹೋಮ್ ಗ್ರೌಂಡು, ಹೋಮ್ ಕಂಡೀಷನ್ ಬಹುತೇಕ RCB ಕೊಹ್ಲಿಗೆ ಗೊತ್ತಿರುತ್ತೆ ನಾವು ಯಾವ ಪೊಸಿಷನಲ್ಲಿ ಬ್ಯಾಟ್ ಮಾಡಬೇಕು, ಒಂದು ವೇಳೆ ಚೇಸಿಂಗ್ ಆದರೆ ಯಾವ ರೇಂಜಿಗೆ ನಾವು ಬೌಲಿಂಗ್ ಎಫೆಕ್ಟ್ ಕೊಡ್ಬೋದು.
ಯಾಕಂದರೆ bengaluru ಪಿಚ್ಚಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾರೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅವರು ಪ್ರಾಕ್ಟೀಸ್ ಎಲ್ಲ ಆಗೋದ್ರಿಂದ ಸೊ ಆ ಪಿಚ್ ಕಂಡೀಷನ್ಸ್ ಗೊತ್ತಿರುತ್ತೆ ಆಲ್ಮೋಸ್ಟ್.
ಹೌದು,
ಅಲ್ಲಿ ನಾವು ಬ್ಯಾಟಿಂಗ್ ತಗೋಬೇಕಾ, ಚೇಸಿಂಗ್ ಚೇಸಿಂಗ್ ಮಾಡಬೇಕಾ, ಸೊ ಅದನ್ನೆಲ್ಲದನ್ನೂ ಸಹ ಅವ್ರು ಮುಂಚೆನೇ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಒಂದು ವೇಳೆ ಟಾಸ್ ಆದರೆ ರಜಿತ್ RCB ಏನಾದ್ರು ಟಾಸ್ ಗೆದ್ರೆ ಬ್ಯಾಟಿಂಗ್ ತೆಗೆದ್ರೆ ಅನುಕೂಲನ, ಬ್ಯಾಟಿಂಗ್ ಬೌಲಿಂಗ್ ತೆಗೆದ್ರೆ ಅನುಕೂಲ.
ನಮ್ಮಲ್ಲಿ ಚೇಸಿಂಗ್ ಕಿಂಗ್ ಇರೋದ್ರಿಂದ ಚೇಸಿಂಗ್ ಮಾಡಿದ್ರೆ ಬೆಟ್ರ್. ಯಾಕಂದ್ರೆ ವಿರಾಟ್ ಕೊಹ್ಲಿ ಯಾವುದೇ ಕಾರಣಕ್ಕೂ ಚೇಸಿಂಗ್ ಬಿಟ್ಕೊಡಲ್ಲ ಅವರು. ಒಂದು ಬ ಒಂದು ಬಾರಿ ಸೆಟ್ ಆದ್ರೆ ಅಂದ್ರೆ ಅವರು ಚೇಸಿಂಗ್ ಗೆಲ್ಲುವ ತನಕ ಅವ್ರು ಬಿಟ್ಕೊಡೋ ಮಾತೇ ಇಲ್ಲ. ಬಟ್ ಬ್ಯಾಟಿಂಗ್ ತಗೊಂಡ್ರೂ ಕೂಡ ಲಾಭ ಇದೆ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಬ್ಯಾಟಿಂಗ್ನಲ್ಲಿ ಘಾಟನ್ಗಟ್ಟಿ ಬ್ಯಾಟ್ಸ್ಮನ್ ಇರೋದ್ರಿಂದ ಟೂ ಟ್ವೆಂಟಿ ಟೂ ಫಿಫ್ಟಿ ಥರನೂ ಟಾರ್ಗೆಟ್ ಮಾಡ್ಬೋದು. ಫಿಲ್ ಸಾಲ್ಟ್ ಐದು ಓವರ್ ಖಂಡಿತ ಐದು ಓವರ್ ನಿಂತ್ಕೊಂಡ್ರೆ ಅವರು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಸಿಕ್ಸ್ಟಿ ಸೆವೆಂಟಿ ಈ ಲೆವೆಲಿಗೆ ರೀಚ್ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಒಂದು ವೇಳೆ ಚೇಸಿಂಗ್ ತಗೊಂಡ್ರೆ ಸ್ವಲ್ಪ ನಮಗೆ RCB ಪ್ಲಸ್ ಜಾಸ್ತಿ ಇದೆ. ಯಾಕಂದರೆ ಎಲ್ಲರೂ ನಿಂತ ಆಟಗಾರರು, ಟೆಸ್ಟ್ ಆಡಿದಂಥ ಆಟಗಾರರು ಅವ್ರು ಇರೋದ್ರಿಂದ ರಜತ್ ಪಾಟಿದಾರ್ ಆಗಿರ್ಬೋದು, ದೇವದತ್ ಪಡಿಕಲ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಜಿತೇಶ್ ಶರ್ಮಾ ಆಗಿರ್ಬೋದು, ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳು ಸ್ವಲ್ಪ ಟೆಸ್ಟಿಗೆ ಜಾಸ್ತಿ ಗಮನ ಕೊಟ್ಟಿರ್ತಾರೆ. ಹಾಗಾಗಿ ಚೇಸಿಂಗ್ನಲ್ಲಿ ಚೇಸಿಂಗ್ ಒಂದು ವೇಳೆ ಆಯಿತು ಅಂದರೆ ದೇವ ರಜತ್ ಪಾಟಿದಾರ್ ಏನಾದರೂ ಚೇಸ್ ಮಾಡೋಕೆ ಒಪ್ಕೊಂಡ್ರೆ ಎಲ್ಲ ಒಂದು ಕಡೆ ನಮಗೆ ತೊಂದರೆ ಇಲ್ಲ ಅನಿಸುತ್ತೆ.
ಸೊ ಒಟ್ಟಿನಲ್ಲಿ ಏನು RCB ಮತ್ತು ಗುಜರಾತ್ ಟೈಟನ್ಸ್ ನಡುವೆ ಇಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯದಲ್ಲಿ ಜಿ ಟಿ ಮತ್ತು RCB ಮುಖಾಮುಖಿ ಆಗ್ತಾ ಇದ್ದು, RCB ತವರಿನಲ್ಲಿ ಮೊದಲನೇ ಪಂದ್ಯ ಆಡ್ತಾ ಇರುವಂಥದ್ದು. ಈ ಒಂದು ಪಂದ್ಯ ಪ್ರೇಕ್ಷಕರಿಗೆ ಅಂದರೆ RCB ಅಭಿಮಾನಿಗಳೇನಿದ್ದಾರೆ ಅಭಿಮಾನಿಗಳಿಗೆ ಒಂದು ಕಡೆ ಮನೋರಂಜನೆ ನೀಡಿದರೆ, ಇಂದಿನ ಪಂದ್ಯದಲ್ಲಿ RCB ಈಗ ಎರಡು ಪಂದ್ಯಗಳನ್ನು ಗೆದ್ದು ಸೋಲಿಲ್ಲದ ಸರ್ದಾರ ಅನ್ಸ್ಕೊಂಡು ಟೇಬಲ್ನಲ್ಲಿ ಅಗ್ರಸ್ಥಾನದಲ್ಲಿದೆ. ಸೊ ಗೆಲುವಿನ ನಾಗಾಲೋಟವನ್ನು RCB ಮುಂದುವರಿಸುತ್ತೆ ಅನ್ನೋಂತಹ ವಿಶ್ವಾಸನೂ ಕೂಡ ಇರುವಂಥದ್ದು. ಅಭಿಮಾನಿಗಳು ಸಹ ಅದನ್ನ ಕೇಳ್ತಾ ಇರುವಂಥದ್ದು, ಈ ಬಾರಿ ಕಪ್ ನಮ್ಮದೇ ಅಂತೇಳಿ. ಸೊ ಒಟ್ಟಲ್ಲಿ ಮೂರನೇ ಪಂದ್ಯನೂ ಸಹ ಗುಜರಾತ್ ವಿರುದ್ಧ RCB ಗೆಲ್ಲುವಂತಹ ನಿರೀಕ್ಷೆ ಸಾಕಷ್ಟಿರುವಂಥದ್ದು. ಯಾಕಂದರೆ ಓನ್ ಗ್ರೌಂಡ್ ಆಗಿರೋದ್ರಿಂದ RCBಗೆ ಎಲ್ಲ ರೀತಿಯಾದಂತಹ ಒಂದು ಪ್ಲಸ್ ಆಗುವಂತಹ ಸಾಧ್ಯತೆ ಇರುವಂಥದ್ದು. ಸೊ ಇದಾಗಿತ್ತು ಈ ಕ್ಷಣದ ಕ್ರೀಡಾ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one kannada news.